ಭಾರತ್ ಮಾತಾಕಿ ಜೈ ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿಯ ಸಿರಿಯಾಗು ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು भारत देश कंबनी देशवर कंबन उरसुवकू भारत देश बड़वर कंबनी वसुवकू भारतीय विश्व प्रेम मेरे सुवज्ञानी नीनागू ഭാരതീയര ഭവ്യ ഭവിഷവ വിജ്ഞാനിനജ്ഞാനീനഗിന്ദൂസ്താനോ എന്തൂ മരയത ഭാരതരത്നവുനീനഗിന്ദൂസ്താനോ എന്തൂ മരയത ഭാരതരത്ന ನಾವು ನೀನಾಗೂ ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗೂ ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗೂ ಮಾರಕ ಶಕ್ತಿಯು ದೂರಗೈಯುವ ವೀರಶಿರೋಮಣಿ ನೀನಾಗೂ ಬ್ರಹ್ಮಾಂಡವನು ಶಕ್ತಿ ಶಿವಶಕ್ತಿ ಯೋಗಿ ನೀನಾಗು ಕಾಣುವ ಯೋಗಿ ನೀನಾಗೂ ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗೂ ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿಯ ಶ್ರೀರಿಯಾಗು ಜೈ ಭಾರತ್ ಮಾತಾಕಿ ಜೈ